ಕೊಡಬೇಕು ಅಂತ ಬರೀ ದ್ವೇಷ, ಸೇಡು ಇದೇ ಅವರ BJPಯವರಲ್ಲಿ ತುಂಬ ತುಳುಕ್ತಾ ಇದೆ. ಅದಕ್ಕೆ ಇಂಥದ್ದು ಒಂದು ಉದಾಹರಣೆ. ಸೊ ಆದರೂ ರಾಹುಲ್ ಗಾಂಧಿಯವರು ಬಂದು, ಸಾರಿ ರಾಜೀವ್ ಗಾಂಧಿ ಅಂತಿದೆ, ರಾಹುಲ್ ಗಾಂಧಿಯವರು ಬಂದು ಇವತ್ತು ಅವರು ಬಂದು ಕೋರ್ಟ್ಗೆ ಅಟೆಂಡ್ ಮಾಡಿ DK Suresh ಅವರು ಅವ್ರಿಗೆ ಬೇಲ್ ಕೊಟ್ಟಿದ್ದಾರೆ. ಸೊ ನಮ್ಮೆಲ್ಲ ವಕೀಲರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಭಾಳ ಜನ ಅಭಿಮಾನಿಗಳು ಎಲ್ಲ, ವಕೀಲರು, ಕಾರ್ಯಕರ್ತರು, ಮುಖಂಡರುಗಳೆಲ್ಲ ಬಂದು ಅವನ್ನ ಕೋರ್ಟಲ್ಲಿ ಅವ್ರ ಬೆಂಬಲವಾಗಿ ನಿಂತಿದ್ದರು. ಸೊ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೋ ಅವರೆಲ್ಲರೂ ಕೂಡ ನಾನು ಪಕ್ಷದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆಗೆ ಇವತ್ತು ಹೊಸದಾಗಿ ನಮ್ಮ 28 ಜನ ಯಾರು ನಮ್ಮ ಪಕ್ಷದಿಂದ ಸ್ಪರ್ಧೆ ಮಾಡಿದರು ಅವ್ರನ್ನೆಲ್ಲ ಭೇಟಿ ಮಾಡಿದರು. 9 ಜನ ಹೊಸ MPಗಳನ್ನು ಭೇಟಿ ಮಾಡಿದ್ರು, ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ರು. ಜೊತೆಗೆ ಅವ್ರು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಅವ್ರಿಗೆ ಕಿವಿ ಮಾತನ್ನು ಹೇಳಿದ್ರು. ನೀವು MP ಆಗಿ ಇವತ್ತು ಗೆದ್ದಿದ್ದೀರಿ, ಎಲ್ಲ ಯಂಗ್ಸ್ಟರ್ಸು ಹೊಸಬ್ರಿದ್ದೀರಿ, ನಿಮ್ಮ ಕ್ಷೇತ್ರ ಮಾತ್ರ ಬಿಡಬಾರ್ದು, ನೀವು ಆದಷ್ಟು ಬೆಂಗಳೂರನ್ನ ಅವಾಯ್ಡ್ ಮಾಡಬೇಕು, ದೆಹಲಿ ಅವಾಯ್ಡ್ ಮಾಡಬೇಕು, ಪಾರ್ಲಿಮೆಂಟಲ್ಲಿ ಇದ್ದಾಗ ಮಾತ್ರ ನೀವಿರಬೇಕು, ಬೇರೆ ಸಂದರ್ಭದಲ್ಲಿ ನೀವು ನಿಮ್ಮ ಕ್ಷೇತ್ರದ ಜನತೆ ಸಂಪರ್ಕದಲ್ಲಿರಬೇಕು. ಸರ್ಕಾರ ಇದೆ, ಸರ್ಕಾರನ ಉಪಯೋಗಿಸ್ಕೊಂಡು ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ಏನಾಗಬೇಕು, ಜನರ ಮಧ್ಯೆನೇ ನೀವು ಬದುಕಬೇಕು ಅನ್ನೋ ಒಂದು ಸಂದೇಶವನ್ನು, ಮಾತನ್ನು, ಆದೇಶವನ್ನು, ಮನವಿಯನ್ನು ಅವರು ಮಾಡಿದ್ದಾರೆ. ಇದಲ್ಲದೆ ಸೋತವ್ರಿಗೂ ಕೂಡ ನೀವು ಕೂಡ ಸೋತಿದ್ದೀವಿ ಅಂತ ಹಿಂದಕ್ಕಿರಬಾರ್ದು, ನೀವು ಕೂಡ ಜನರ ಮಧ್ಯೆ ಇರಬೇಕು ಅಂಥೇಳಿ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಇದ್ರ ಜೊತೆಗೆ ನಮ್ಮ ಗೆದ್ದಂಥವ್ರಿಗೆ ನಿಮ್ಮ ಧ್ವನಿ ನಿಮ್ಮ ರಾಜ್ಯಕ್ಕೆ ಇರಬೇಕು. ಹಿಂದೆ ಎಲ್ಲ ಯಾರೂ ನಿಮ್ಮ ರಾಜ್ಯದ ಪರವಾಗಿ ಧ್ವನಿ ಎತ್ತಿರಲಿಲ್ಲ, ಒಬ್ಬರು ಬಿಟ್ಟು ಒಬ್ಬರೇ ಇದ್ದಿದ್ದು. ನೀವೆಲ್ಲ ಅನೇಕ ವಿಚಾರದಲ್ಲಿ ನಮ್ಮ ರಾಜ್ಯಕ್ಕಾಗ್ತಾ ಇರೋಂಥ ಅನ್ಯಾಯ, ತೆರಿಗೆ ಅನ್ಯಾಯದ ವಿಚಾರದಲ್ಲಿ ಏನಾಗಿದೆ, ಆಮೇಲೆ ಏನು ನಮ್ಮ ಕಳಸಾ ಬಂಡೂರಿ ಮೇಕೆದಾಟು ವಿಚಾರದಲ್ಲಿ ಏನು ಅನ್ಯಾಯ ಆಗಿದೆ, ಅದನ್ನು ಪ್ರಾರಂಭ ಮಾಡಲಿಕ್ಕೆ ಏನು ತೊಂದರೆ ಇದೆ, ಜೊತೆಗೆ ನಮ್ಮ 5,300 ಕೋಟಿ ರೂಪಾಯಿ ಏನು ನಮ್ಮ ಬಜೆಟಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ ವಿಚಾರದಲ್ಲಿ ಅದು ವಾಪಸ್ಸು ನಮಗೆ ಬರಲೇಬೇಕು, ಅದು ಬಜೆಟಲ್ಲಿ ಪಾಸಾಗಿದ್ದು ಇನ್ನು ಅವರು ಕೊಟ್ಟಿಲ್ಲ. ಮತ್ತು 14 ಫೈನಾನ್ಸ್ ಕಮಿಷನ್ನು, ನಮ್ಮ ಪೆರಿಫೆರಲ್ ರಿಂಗ್ ರೋಡು, ಇದೆಲ್ಲ ಬೆಂಗಳೂರು ನಗರಕ್ಕೆ ಏನು ಕೊಡಬೇಕಾಗಿತ್ತು ಆ ದುಡ್ಡು ಕೊಟ್ಟಿಲ್ಲ. ಹಿಂಗೆ ನಮಗೇನು ಮಲ್ತಾಯಿ ಧೋರಣೆ ಆಗಿದೆ ಈ ರಾಜ್ಯಕ್ಕೆ, ಅದನ್ನೆಲ್ಲ ನಿಮ್ಮ ಧ್ವನಿ ಒಗ್ಗಟ್ಟಿನಿಂದ ಎಲ್ಲ ಹೊಸಬ್ರಿದ್ದೀರಿ ಹೋರಾಟವನ್ನು ಮಾಡಬೇಕು ಅನ್ನೋದು ಕೂಡ ಅವರು ಎಲ್ಲರೂ ಕೂಡ ತಿಳಿಸಿದ್ದಾರೆ. ಆಮೇಲೆ ಏನೆಲ್ಲ ಅನ್ಯಾಯ ಆಗಿದೆ ಅದು ನಮಗೆ ಲಾಸ್ಟ್, ಯಾಕೆಂದರೆ ಲಾಸ್ಟ್ 26 ಜನ MPಗಳು ಬಾಯೇ ತೆಗಿತಿರ್ಲಿಲ್ಲ. ಆಗ ನಿಮಗೆ ಟೈಮ್ ಸಿಗ್ತದೆ. ಮೊದಲಾದರೆ ಒಂಥರ ಆಯಿತು. ಈಗ ನಾವು 100 ಜನ ಪಾರ್ಲಿಮೆಂಟಲ್ಲಿ ಇದ್ದೀವಿ, 99 ಪ್ಲಸ್ ಒಬ್ಬರು ಇಂಡಿಪೆಂಡೆಂಟ್ ಕೂಡ ಈಗಾಗಲೇ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಸಹ ಸದಸ್ಯರಾಗಿ. ಸೊ 100 ಜನ ನಾವು ಪಾರ್ಲಿಮೆಂಟು, ನಮಗೆ ಟೈಮು ಜಾಸ್ತಿ ಸಿಗ್ತದೆ. ಅದರಲ್ಲಿ ನೀವು ಆ ಟೈಮನ್ನು ನೀವು ಗ್ರ್ಯಾಬ್ ಮಾಡಿ ನಮ್ಮ ವಿಪ್ ಯಾರಿರ್ತಾರೆ ಅವ್ರಿಗೆ ತಿಳಿಸಿ ನೀವೆಲ್ಲ ಸಿದ್ಧತೆ ಮಾಡಿಕೊಂಡು ಭಾಳ ಅರ್ಥಗರ್ಭಿತವಾಗಿ ರಾಜ್ಯಕ್ಕೆ ನ್ಯಾಯವನ್ನು ಕೊಡಬೇಕು. ನಿಮ್ಮ ಮತದಾರರಿಗೆ ನಿಮ್ಮ ಧ್ವನಿಯಾಗಿ ಏನು ನಿಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ ಆ ಕೆಲಸ ಮಾಡಬೇಕು ಅನ್ನೋದು ಕೂಡ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಅದಾದಮೇಲೆ ಕೆಲವು ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ರು. ನಾವು ಅಫಿಷಿಯಲಾಗಿ ಎಲ್ಲರಿಗೂ ಕರೆದಿರಲಿಲ್ಲ ಇವತ್ತು, ಬರೀ ಡಿಫೀಟೆಡ್ ಕ್ಯಾಂಡಿಡೇಟ್ಸು ಮತ್ತು ನಮ್ಮ ಇವ್ರು ಮಾತ್ರ ಕರೆದಿದ್ದು. ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ರು. ಅವರು ಕ್ಷೇತ್ರದಲ್ಲಿ ಏನೇನಾಗಿದೆ, ಯಾಕಾಯಿತು, ವೋಟಿಂಗ್ ಏನಾಯಿತು, ಏನಕ್ಕೆ ಕೆಲವು ಇನ್ನೂ 5-6 ಸೀಟ್ ಎಕ್ಸ್ಪೆಕ್ಟ್ ಮಾಡಿದ್ದು ಅನ್ನೋದು ಕೂಡ ಕೆಲವೆಲ್ಲ ಚರ್ಚೆ ಮಾಡಿದ್ದಾರೆ. ಅಕೌಂಟಬಿಲಿಟಿ ಕೂಡ ಭಾಳ ಮುಖ್ಯ ಅನ್ನೋದು ಕೂಡ ಅವರು ತಿಳಿಸಿದ್ದಾರೆ. ಸೊ ಎಲ್ಲರೂ ಕೂಡ ಮಧ್ಯ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅದನ್ನು ಸರಿ ಮಾಡಿಕೊಂಡು ಜನರ ಮಧ್ಯೆ ಹೋಗಲಿಕ್ಕೆ ಹೀಗೆ ನೀವೆಲ್ಲ ತಯಾರು ಮಾಡಿಕೊಡ್ಬೇಕು ಅಂತ ಎಲ್ಲರೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಜವಾಬ್ದಾರಿ ಕೊಟ್ಟಿದ್ದಾರೆ. ನಮಗೆ ಮತ್ತೆ ಒಂದೆಲ್ಲ ನಾನು ಮತ್ತು ಅಧ್ಯಕ್ಷ ಇವ್ರಿಗೆ ಮುಖ್ಯಮಂತ್ರಿಗಳಿಗೆ ಎಲ್ಲರ ಹತ್ರನೂ ಕೂಡ ಮಾತಾಡಿ ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮಾಡಬೇಕು. ಎಲ್ಲ ಎಲ್ಲೆಲ್ಲಿ ಸರಿಯಾಗಿಲ್ಲ ಅದನ್ನೆಲ್ಲ ಸರಿಪಡಿಸ್ಬೇಕು. ಅಕೌಂಟಬಿಲಿಟಿ ಭಾಳ ಇಂಪಾರ್ಟೆಂಟ್ ಅಂತೇಳಿ ಕೊಟ್ಟಿದ್ದಾರೆ. ನಾವು ನೆಕ್ಸ್ಟ್ ವೀಕ್ನಲ್ಲಿ ನಮ್ಗೆ ನಾಳೆ AICCಯಲ್ಲಿ ಮೀಟಿಂಗ್ ಇದೆ. ನನಗೆ ಮುಖ್ಯಮಂತ್ರಿಗಳಿಗೆ ಕರೆದಿದ್ದಾರೆ, ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ. ಅದನ್ನು ಮುಗಿಸ್ಕೊಂಡು ಬಂದು ನಾವು ಡೇಟನ್ನು ಫಿಕ್ಸ್ ಮಾಡ್ತೀವಿ. ಎಲ್ಲರ ಹತ್ರ ಕೂಡ ಒಂದು ಪ್ರತ್ಯೇಕವಾಗಿ ಒಂದೆರಡು ದಿನ ಕಂಪ್ಲೀಟ್ ಯಾವ ಸೆಕ್ಷನ್ನು ಏನಾಗಿದೆ, ಎಲ್ಲಿ ಮಾಡಬೇಕು, ಮುಂದಕ್ಕೆ ಯಾವ ರೀತಿ ರಿಪೇರಿ ಮಾಡಬೇಕು ಅನ್ನೋದನ್ನು ನಾವು ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ರೆಡಿ ಮಾಡಿ ನಮ್ಮ ಕೆಲಸನ ನಾವು ಮಾಡ್ತೀವಿ. ಅದಕ್ಕೆ ನಾವೆಲ್ಲ ಸಿದ್ಧತೆ. ವಿಶೇಷವಾಗಿ ನಮಗೆ ಕಲ್ಯಾಣ ಕರ್ನಾಟಕ ನಮಗೊಂದು ದೊಡ್ಡ ಶಕ್ತಿ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಏನು ಒಂದು ದೊಡ್ಡ ಶಕ್ತಿ ತುಂಬಿದ್ರು. 371J ತಂದು ಅದಕ್ಕೆ ಇವತ್ತು ಆ ಜನ ನಮ್ಮ ಪಕ್ಷಕ್ಕೆ ಒಂದು ಶಕ್ತಿ ಋಣ ತೀರಿಸುವಂಥ ರೀತಿಯಲ್ಲಿ 5ಕ್ಕೆ 5 ಸೀಟು ಕೂಡ ಗೆದ್ಕೊಂಡು ಬಂದದ್ದು ಭಾಳ ದೊಡ್ಡ ವಿಶೇಷವಾದಂಥ ಒಂದು ದೊಡ್ಡ ಶಕ್ತಿ. ಸೊ ಅದೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು ನಾವು ಮುಂದಕ್ಕೆ ಪ್ಲಾನ್ ಆಫ್ ಆ್ಯಕ್ಷನ್ ನಾವು ತಯಾರು ಮಾಡ್ತೀವಿ.
ಸರ್, ಜವಾಬ್ದಾರಿ ಏನು ಫಿಕ್ಸ್ ಮಾಡ್ತೀರಿ ಸರ್? ಸರ್, ಜವಾಬ್ದಾರಿ ಅಂತಂದ್ರೆ ಏನು ಆಕ್ಷನ್ ಏನು ತಗೋತೀರಾ ಸರ್?
ಸರ್, ಕೆಲ ಸಚಿವರ ಕ್ಷೇತ್ರದಲ್ಲಿ ಲೀಡ್ ಕಡಿಮೆ ಆಗಿದೆ ಸರ್, ಅವ್ರ ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಲೀಡ್ ಕಡಿಮೆ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರ್, ಸೂಚನೆ ಏನಾದ್ರು?
14 ಸಚಿವರ ಕ್ಷೇತ್ರಗಳ ಅಸೆಂಬ್ಲಿಯಲ್ಲೇ ಅವ್ರು ಲೀಡ್ ಕೊಡ್ಲಿಕ್ಕೆ ಆಗಿಲ್ಲ.
ಆ ಬಗ್ಗೆ ಚರ್ಚೆ ಆಗಿದೆ ಅಂತ.
ಕೆಲವು ಮಂತ್ರಿಗಳು ಅವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲೇ ಲೀಡ್ ಕೊಟ್ಟಿಲ್ಲ.
ಕಂಗ್ರಾಚುಲೇಷನ್ಸ್.
ಅಣ್ಣ, thank you ಅಣ್ಣ.
ಓಕೆ
ಸರ್, ಸಚಿವರ ಕ್ಷೇತ್ರದಲ್ಲಿ ಲೀಡ್
ಜವಾಬ್ದಾರಿ ಕೊಟ್ಟಿದ್ರಿ, ಸಚಿವರು ಅವರೇ ಲೀಡ್ ಕೊಡಕ್ಕಾಗಿಲ್ಲ ಅನ್ನುವಂಥದ್ದು.
ಈಗ ಅದಕ್ಕೂ ರಾಹುಲ್ ಗಾಂಧಿಯವರು ಕೇಳಿದ್ದಾರೆ, ಎಲ್ಲ ಮಿನಿಸ್ಟರ್ಸ್ ಹತ್ರ ಮಾತಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಕೂತ್ಕೊಂಡು ನಾವು ಮಾತಾಡ್ತೀವಿ, ಎಲ್ಲ ಕೂತ್ಕೊಂಡು ನಾವು ಮಾತಾಡ್ತೀವಿ. ಮಿನಿಸ್ಟರ್ಸ್ ಕಾನ್ಸ್ಟಿಟ್ಯೂನ್ಸಿಯಲ್ಲೂ ನಾನು ಇಲ್ಲ ಅಂತ ಹೇಳೋದಿಲ್ಲ. ರಿಸಲ್ಟ್ಸು ನಂಬರು ಹೇಳ್ತದೆ. ಅಕೌಂಟಬಿಲಿಟಿ ಅನ್ನೋ ಮಾತನ್ನು ನಾನು ಕೇಳಿದೆ. ನಾನು ಏನು ಅನ್ನೋದನ್ನ ನಾವು ಕೂತ್ಕೊಂಡು ಚರ್ಚೆ ಮಾಡಿ ನಾವು ರಿಪೋರ್ಟ್ ಸಬ್ಮಿಟ್ ಮಾಡ್ತೀವಿ.
ರಿಪೋರ್ಟ್ ಕೇಳಿದ್ದಾರೆ ಸರ್?
ಕೇಳಿದ್ದಾರೆ ಅವರು ರಿಪೋರ್ಟ್ ಕೇಳಿದ್ದಾರೆ, ನನಗೂ ಕೇಳಿದ್ದಾರೆ, AC ಸೆಕ್ರೆಟರಿಗೂ ಕೇಳಿದ್ದಾರೆ, ಮುಖ್ಯಮಂತ್ರಿಗೂ ಕೇಳಿದ್ದಾರೆ. ನಾವೆಲ್ಲರೂ ಮಾತಾಡಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ಏನೇನು ಅನ್ನೋದು ನಾವು ಮಾತಾಡ್ತೀವಿ.
ಸರಿ, ಒಂದು ವರ್ಷ
ಆಮೇಲೆ 3 ಸೀಟನ್ನು ನಾವು ಗೆದ್ದಿದ್ದೇವೆ, 3 ಸೀಟ್ ಕಳ್ಕೊಂಡಿದ್ದೇವೆ ಕೌನ್ಸಿಲಲ್ಲಿ. ಎಲ್ಲ ಮತದಾರರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ.
ಸರ್, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನಾದರೂ ಸರ್? ಯಾಕಂತಂದ್ರೆ ನೀವು
ಇಲ್ಲ, ನಾನು ಡಿಬೇಟ್ ಮಾಡೋಕ್ಕೆ ಹೋಗಲ್ಲ. ನಾವು ಸದ್ಯಕ್ಕೆ ಯಾವುದೂ ಮಾತಾಡಿಲ್ಲ. ಎಲೆಕ್ಷನ್ನು ನಡೆದ ರೀತಿ, ಗೆದ್ದಿದ್ದು ಸೋತಿದ್ದು, ಮುಂದಕ್ಕೆ ಏನಾಗಬೇಕು ಅಷ್ಟೇ.
ಸರ್, ರಾಹುಲ್ ಗಾಂಧಿ ಅವರಿಗೆ ಇದೀಗ ಅಶ್ವಥ್ ನಾರಾಯಣ ಒಂದು ಪ್ರಶ್ನೆ ಕೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಬಂದಿರೋದು ಸಿದ್ದರಾಮಯ್ಯ ಅವರ ರಾಜೀನಾಮೆ ಪಡೆಯೋಕೋ ಅಥವಾ ತಪ್ಪು ಮಾಡಿದವರ ರಾಜೀನಾಮೆ ಪಡೆಯೋದಿಕ್ಕ?
ಆಯ್ತು, ಫಸ್ಟ್ ಅವ್ರ ಪಾರ್ಟಿದು ಮಾತಾಡಲಿ ಅವರು.
ವಾಲ್ಮೀಕಿ ನಿಗಮ ಹಗರಣದ್ದು ಸರ್, ಪರಶುರಾಮ್ ಸ್ಟೇಟ್ಮೆಂಟ್ ಈಗ ಕೋರ್ಟ್ ಸಲ್ಲಿಕೆ ಆಗಿದೆ. ಅದರಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ 20ನೇ ತಾರೀಕು ಮೀಟಿಂಗ್ ನಡೆದಿತ್ತು ಅಂತ ಹೇಳಿ ಉಲ್ಲೇಖ ಆಗಿದೆ. ಅಂದ್ರೆ ಎಲ್ಲರಿಗೂ ಗೊತ್ತಿತ್ತು ಇದು ನಡೆದಿದೆಯಾ ಅಂತ ಸರ್?
ನೋಡಿ, ಅದನ್ನು ನಾನು ಮಾತಾಡಲ್ಲ. ಆಗಲೇ ಮಿನಿಸ್ಟರು ವಾಲಂಟಿಯರಾಗೆ ನಾವು ಬೇರೆ ಬೇರೆ ಏನೇನು ನಡೆದಿದೆ ಹಿಂದೆ ಸರ್ಕಾರಗಳಲ್ಲಿ ಎಲ್ಲ ಬಂದೆ. ಇವತ್ತು ಸೂಸೈಡ್ ಮಾಡ್ಕೊಂಡೋದ್ರಿಂದ ಸ್ವಲ್ಪ ಈಚೆಗೆ ಬಂದಿದೆ ಇದು. ಬಟ್ ನನ್ನ ಪ್ರಕಾರ ಯಾರೂ ಅಷ್ಟು ಧೈರ್ಯ ಮಾಡಲಿಕ್ಕೆ ಹೋಗ್ತಿಲ್ಲ. ನಾನು ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ, CM ಮಾತಾಡಿದ್ದಾರೆ. ಎಲ್ಲಿ ಬೇಕಾದ್ರೂ ಎನ್ಕ್ವೈರಿ ಆಗಲಿ, ನಾನು ಯಾವ ಥರದ ಇದಕ್ಕೂ ಭಾಗಿಯಾಗಿಲ್ಲ ಅಂತ ಮಂತ್ರಿಗಳು ತಿಳಿಸಿದ್ದಾರೆ. ಆದರೂ ಪಕ್ಷಕ್ಕೆ ಮುಜುಗರ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ವಾಲಂಟಿಯರ್ಗೆ ರಾಜೀನಾಮೆ ಕೊಡ್ತಾಯಿದ್ದೀನಿ ಅಂತೇಳಿ ನನ್ನ ಎದುರುಗಡೆ ನನ್ನ ಹತ್ರನೂ ಬಂದು ಮಾತಾಡಿ, ನಾನು ಕರೆದು ಕೇಳಿದೆ, ಎನ್ಕ್ವೈರಿ ಮಾಡಿದೆ. 3-4 ದಿನ ಕ್ರಾಸ್ ಎಕ್ಸಾಮಿನೇಷನ್ ಎಲ್ಲ ಬೇರೆ ಬೇರೆ ಹತ್ರ ನಾವೆಲ್ಲ ಮಾಡಿದ್ದೇವೆ.
ಸೊ ಅದು ಪಕ್ಷಕ್ಕೆ ಮುಜುಗರ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರು ಕೊಟ್ಟಿದ್ದೆ. ಯಾರು BJPಗೆಲ್ಲ ಎದುರ್ಕೊಂಡು BJP ಒತ್ತಾಯ ಮಾಡಿದ್ರು, BJP victory ಅವೆಲ್ಲ ಏನಿಲ್ಲ. ನಾವೇ 4-5 ದಿನದಿಂದನೇ ಅದಕ್ಕೊಂದು ಟೈಮ್ ನಾವು ಹೇಳಿದ್ದು ಎಲ್ಲ. ಯಾಕೆಂದರೆ ಎನ್ಕ್ವೈರಿ ಮಾಡದೆ ಸುಮ್ಮನೆ ತಲೆದಂಡ ಮಾಡೋದು ಸರಿ ಇಲ್ಲ ಅಂಥೇಳಿ. ಬಟ್ ಇರಲಿ, ಆದಷ್ಟು ಜಲ್ದಿ ಎನ್ಕ್ವೈರಿ ಮಾಡಬೇಕು ಅನ್ನೋದು ಒಂದು ರಿಕ್ವೆಸ್ಟ್ ಅವ್ರದ್ದಷ್ಟೇ.
ಸಿಬಿಐ ತನಿಖೆ ಕೊಡಬೇಕು ಅಂತ ಕೂಡ ಆಗ್ರಹ ಮಾಡ್ತಾರೆ ಸರ್. ಒಂದೇ ಕೇಸನ್ನ SIT CBI ತನಿಖೆ ಮಾಡೋಕೆ ಸಾಧ್ಯ ಇಲ್ಲ, ಸಿಬಿಐ ಕೊಡಿ ಅಂತ ಹೇಳ್ತೀವಿ.
ನೋಡಪ್ಪ, ನೋಡಿ, ನಾನೇನು ಕೊಡಬೇಕಾದಿಲ್ಲ.
ಅಲ್ಲ, ಕೇಸ್ ತಗೊಂಡಿದ್ದಾರೆ ಸರ್.
ಆಲ್ರೆಡಿ ಈಗ FIR ದಾಖಲಾಗಿದೆ.
ನಾವೇನು ಬ್ಯಾಂಕಿಂಗಲ್ಲಿ ಎನಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ನ್ಯಾಷನಲೈಸ್ ಬ್ಯಾಂಕಲ್ಲಿ ಯಾವುದೇ ಸರ್ಕಾರ ಪರ್ಮಿಷನ್ ಇಲ್ಲದೇ, ನಮ್ಮ ರಾಜ್ಯದ ಪರ್ಮಿಷನ್ ಇಲ್ಲದೇ, ಕರ್ನಾಟಕ ಸರ್ಕಾರದ ಪರ್ಮಿಷನ್ ಇಲ್ಲದೇ ನೇರವಾಗಿ ಅವರೇ ಅದನ್ನು ತೆಗೆದುಕೊಳ್ಳಲಿಕ್ಕೆ ಎಲ್ಲ ಥರದ ಹಕ್ಕಿದೆ. ನಾವೆಲ್ಲ ಥರದ ಸಹಕಾರ ಕೊಡಲಿಕ್ಕೆ ನಾವು ತಯಾರು ಕೂಡ ನಾವಿದ್ದೇವೆ.
Sir, towards the formation of the India government in Delhi, which tomorrow it's to be said.
ನೋಡಿ, ಇವತ್ತು ಮೀಟಿಂಗ್ ಇದೆಯಲ್ಲ ನೋಡಿ, ಇವತ್ತು ಕೋರ್ಟ್ ಬಂದಿದೆಯಲ್ಲ, ಕಾಸಿದ್ದರೆ ಸರ್ಕಾರಿ ಹುದ್ದೆ ಅಂತ ಒಂದು ಪಟ್ಟಿ ಹಾಕಿದರು ಯಾವುದೋ ಪೇಪರ್ಲಿ. CM ಸ್ಥಾನ 2,500 ಕೋಟಿ ರೂಪಾಯಿಗೆ ಅಂತ ಹೇಳಿದ್ರು. ಇದನ್ನು ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು. ಅವ್ರು ಏನು ಹೇಳಿದ್ರು ಅದನ್ನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು.
Sir, towards the India formation government tomorrow, which is supposed to happen, the two important allies, the JDU and the TDP's important demand was SCS, special category status, which 15 Finance Commission said there doesn't have any provision. If they turn towards the India bloc, does you people can amend this so that you can accommodate to form the India bloc government?
As far the Congress party is concerned, we had already announced in Andhra Pradesh that if Congress party comes to power, we will give a special status. We are committed to whatever word we have spoken. Now they are in power, let they answer to that.
Two important seats Rahul Gandhi has won, Wayanad and Raebareli. Which one is going to retain and which one is going to?
Still there is 14 days time, almost 4 days is over now. Still 10 days his time is over. I have also asked him, he will reply, he will discuss with his constituency leaders and take a call.
Sir, one important question, sir.
Sir, ಪರಿಷತ್ ಚುನಾವಣೆಯಲ್ಲಿ 3 ಸ್ಥಾನಗಳನ್ನ ಏನೋ ಕಳ್ಕೊಂಡಿದ್ದೀರಿ, 3 ಸ್ಥಾನ ಗೆದ್ದಿದ್ದೀರಾ. ಕಾಂಗ್ರೆಸ್ ಬಿಜೆಪಿ ಹೇಳ್ತಿದ್ದಾರೆ ಹಣ ಹಂಚಿ ಅಧಿಕಾರ ದುರುಪಯೋಗ ಮಾಡ್ಕೊಂಡು ಗೆದ್ದಿದ್ದಾರೆ ಅಂತ.
ಸರ್, ನಿಮ್ ನಿರೀಕ್ಷೆಯಂತ ಫಲಿತಾಂಶ ಬಂದಿಲ್ಲ ಅಂತ.
See, ನಮಗೊಂದಿತ್ತು, ಈಗ 3 ಆಗಿದೆ. ಈಗ ಅವರು ಗೆದ್ದಿದ್ದಾರಲ್ಲ, ಅವರು ಹಂಗೆ ಮಾಡಿಬಿಟ್ಟಿದಾರ?
ನೀವು 5 ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ರಿ ಸರ್, ನೀವು 5 ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ರಿ.
ಯಾರು ಹೇಳಿದ್ದು? 6.
6 ಕಾರು ಮಾಡಿದ್ರಿ.
ಆರು ಕಾರು
Sir, the future by-election in Channapatna, it is being said that your brother is going to contest as Congress.
ಒಂದು ನಿಮಿಷ ರೀ, ನಿಮಿಷ ಮಾತಾಡ್ತಿದ್ದಾರೆ.
Sorry.
ನಿರೀಕ್ಷೆ.
6.
6 ನೆಕ್ಸ್ಟ್ ಓಕೆ.
ನಾವು ಯಡಿಯೂರಪ್ಪನವ್ರು ಹೇಳಿದ್ದಾರೆ 28 ಅವ್ರು ಜೋಬ್ಗೆ ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಹಂಗೆ ನಾವು 6, 3 ಬಂದಿದೆ.
ಹಾಂ, 3 ಬಂದಿದೆ.
ಸರ್, ಹಳೆ ಮೈಸೂರು ಭಾಗದಲ್ಲಿ ಮೈತ್ರಿ ವರ್ಕೌಟ್ ಆದಂಗಿದೆ ಸರ್. ಒಕ್ಕಲಿಗ ಮತ್ತು ಲಿಂಗಾಯತ್ ಕಾಂಬಿನೇಷನ್ ವರ್ಕ್ ಆಯ್ತು, ಕೈ ಹಿಡಿತ ಅಂತ ಸರ್.
ಈ ಆ್ಯಂಟಿ ಕಾಂಗ್ರೆಸ್ ವೋಟ್ ಒಂದಾಗ್ತದೆ ಅಂತ ನಮ್ಗೆ ಗೊತ್ತಿತ್ತು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಬಟ್ ನಮಗೂ ದಳಕ್ಕೂ ಆದಾಗ ಕೂಡ ಅದು ವರ್ಕೌಟ್ ಆಗಲಿಲ್ಲ, ಹೀಗಾಗಿದೆ.
Sir, will Mr. D.K. Suresh contest Channapatna by-election, which will happen in few months of time?
I don't know.
Your decision is his own decision, sir. Party will decide. If party asks him to contest.
I don't know. He is not in a hurry. Let us see, there are a lot of workers.
Sir, ಬೆಳಗಾವಿಯಲ್ಲಿ ಹಿನ್ನಡೆ ಆಗಿರೋದಕ್ಕೆ ನಿರ್ಮಾಪಕರು, ಪ್ರೊಡ್ಯೂಸರ್ ಸರಿಯಾಗಿ ಅವರು ತೀರ್ಮಾನ ಮಾಡಿಲ್ಲ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಯಾರು ಸರ್ ನಿರ್ಮಾಪಕರು, ಯಾರು ಪ್ರೊಡ್ಯೂಸರ್ ಯಾರು?
ಒಂದು ಮೆಂಟಲ್ ಹಾಸ್ಪಿಟ್ಲಿಗೆ ಕಳ್ಸ್ಕೊಡೋಣ, ಆಮೇಲೆ ಮಾತಾಡೋಣ. Thank you. ಅಲ್ಲ,
ಸತೀಶ್ ಜಾರಕಿಹೊಳಿ ಹೇಳಿದ್ರು.
ನೀನು ಕರೆಕ್ಟಾಗಿ ಹೇಳ ಮಗ,
ಹೇಳೋದು ಸರಿಯಾಗಿ
ಹೇಳೋದು ಸರಿಯಾಗಿ ಹೇಳ.
The Prime Minister has just raised one question now, sir. Are the EVMs working? Were they working this election or not? The Congress party should answer is what he said. Were the EVMs working this election or not?
I have my own doubt on that. I have my own doubt on the EVM issue. Now I don't want to discuss. Let there be some, I'll get some statistics. I am working out. Then I will place that issue before all of you.
The Prime Minister is posing a question, sir, to the opposition. If the EVMs are...
I'm rightly telling you, no, on the EVM issue, I will come out with a lot of statistics.
ಡೆಲ್ಲಿಗೆ ಯಾವಾಗ ಹೋಗ್ತೀವಿ?
Tomorrow morning, we are having a working committee meeting, extended working committee. ನಾನು ಚೀಫ್ ಮಿನಿಸ್ಟರ್ ಬೆಳಗ್ಗೆ 8 ಗಂಟೆಗೆ ಹೋಗ್ತಾ ಇದ್ದೀನಿ, ಬೇಕಾದ್ರೆ ತಾವು ಬನ್ನಿ.
ಟಿಡಿಪಿ ಮತ್ತೆ ಜೆಡಿಯು ಅವರು ಈಗ ಕೆಲವು ಡಿಮ್ಯಾಂಡ್ಸ್ ಇಟ್ಟಿದ್ದಾರೆ ಸರ್. ಪ್ರಧಾನಿ ಮೋದಿ ಅವರು ಎಷ್ಟು ವರ್ಷ ಇರ್ಬೋದು ಸರ್ ಪ್ರಧಾನಿಯಾಗಿ?
ನೋಡಪ್ಪ,
ಕೇಂದ್ರ ಸರ್ಕಾರಕ್ಕೆ ಎಷ್ಟು ವರ್ಷ ಭವಿಷ್ಯ ಸರ್?
ಈಗ ಒಂದು MP ಗೆದ್ದವರೇ ನನ್ನ ಕ್ಷೇತ್ರಕ್ಕೆ ಇದ್ಬೇಕು ಅಂತ ಕೇಳ್ತಾರೆ. ಒಂದು ಸರ್ಕಾರ ರಚನೆ ಮಾಡೋಕ್ಕೆ ಬೆಂಬಲ ನಿಂತ್ಕೊಂಡವರು ಕೇಳೋದು ತಪ್ಪೇನಿಲ್ಲ. ಎಲ್ಲರಿಗೂ ಲಯನ್ ಶೇರ್ ಬೇಕು. ಈಗ ನೀವು ಯಾವ್ದಾದ್ರು ಒಂದು ಸಂಸ್ಥೆಗೆ ಸೇರ್ಬೇಕಾದ್ರೆ ನನಗೆ ಇಷ್ಟು ಕೊಡು ಅಂತ ಕೇಳ್ತೀರಲ್ಲ, ನಂದು ಇಷ್ಟು ವರ್ಷ ಅನುಭವ ಇದೆ, ನನಗೆ ಇಷ್ಟು ಕೆಪಾಸಿಟಿ ಇದೆ ಅಂತ. ಹಂಗೆ ಅವ್ರ ನಂಬರು ರಾಜಕೀಯದಲ್ಲಿ 49 0 51 100. 51 ಆದರೆ ಸರ್ಕಾರ ಮಾಡ್ಬೋದು, 44 49 ಆದರೆ ಸರ್ಕಾರ ಮಾಡೋಕ್ಕಾಗಲ್ಲ. ವಾಜಪೇಯಿ ಗೌರ್ಮೆಂಟ್ ಹೊಂಟೋಯ್ತು ಒಂದೇ ಓಟಲ್ಲಿ. ಹಂಗೆ.
So would you like to see Rahul Gandhi as the leader of Opposition?
Yes, the entire country, the Congress party wants Rahul Gandhi not only to the leader of the opposition, to be the Prime Minister also. But now we want him to be the leader of the opposition.
Sir, Lok Sabha ಚುನಾವಣೆ ಮುಗಿದ ಬೆನ್ನಲ್ಲೇ ಈಗ ಮೂರು ಕ್ಷೇತ್ರಗಳ ಉಪಚುನಾವಣೆ ಬಗ್ಗೆ ಚರ್ಚೆ ಆಗ್ತಿದೆ. ಅದರಲ್ಲೂ ಚನ್ನಪಟ್ಟಣದ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಸರ್.
ನೋಡಪ್ಪ, ನನಗೆ ಗೊತ್ತಿಲ್ಲ, ನಾವಿನ್ನೂ ಯೋಚನೆ ಮಾಡೋಕ್ಕೆ ಹೋಗಿಲ್ಲ. ಇನ್ನೂ ಸೋಲಿನ ದುಃಖದಿಂದ ನಾವಿನ್ನೂ ಈಚೆ ಬಂದಿಲ್ಲ, ಅರ್ಥ ಆಯ್ತಾ? ಇನ್ನು ನಾನು ನಿದ್ರೆ ಮೂಡ್ನಲ್ಲೇ ಇದ್ದೇನೆ. ಈಗ ಸದ್ಯಕ್ಕೆ ಅದು ಕ್ಷೇತ್ರದ ಅಷ್ಟು ವೋಟ್ ಕಂಟ ಕೊಟ್ಟಂಥ ಜನರಿಗೆ ಮೊದಲು ಕೃತಜ್ಞತೆ ಹೇಳಬೇಕು. ಆ ಕೆಲಸ ಫಸ್ಟು ಮಾಡೋಣ. ಆಮೇಲೆ ರಾಹುಲ್ ಗಾಂಧಿಯವರು ಕೂಡ ಎಲ್ಲರೂ ಕೂಡ ಯಾರು ವೋಟ್ ಕೊಟ್ಟಿಲ್ಲ, ಇನ್ನೊಂದು ಹೇಳೋದು ಮರ್ತುಬಿಟ್ಟೆ ನೋಡು, ಯಾರು ವೋಟ್ ಕೊಟ್ಟಿಲ್ಲ ಅವರ ಹೃದಯವನ್ನು ಕೂಡ ಗೆಲ್ಲಬೇಕು ಅಂತೇಳಿ ರಾಹುಲ್ ಗಾಂಧಿಯವರು ಎಲ್ಲ ಗೆದ್ದಂಥ ಸೋತಂಥ ಎಲ್ಲ ಈ ಸಂಸತ್ ಸದಸ್ಯರುಗಳಿಗೆ ಅವರು ತಿಳಿಸಿದ್ದಾರೆ. Even if they have not voted, you should win the hearts ಅಂತ ಹೇಳಿದ್ದಾರೆ. ಅದು ಇವತ್ತಿನ ಮೀಟಿಂಗಿನ ಒಂದು ಕ್ಷೇತ್ರದಲ್ಲಿ ಜನರ ಜೊತೆ ಇರಬೇಕು. ಎರಡನೇದು, ಯಾರು ವೋಟ್ ಹಾಕಿಲ್ಲ ಅವ್ರು ವೋಟ್ ಹಾಕಿಲ್ಲ ಅಂತ ಅವ್ರನ್ನ ಬಿಡಬೇಡಿ, ಅವರ ಹೃದಯವನ್ನು ಕೂಡ ನೀವು ಗೆಲ್ಲಬೇಕು ಅಂತ ಹೇಳಿದ್ದಾರೆ. ಇವತ್ತು ಈ ಒಂದು ಮೀಟಿಂಗಿನ ಒಂದು ದೊಡ್ಡ ಸಂದೇಶ ನಮ್ಮೆಲ್ಲ 28 ಜನರು ಕೂಡ ತಿಳಿಸಿದ್ದಾರೆ.
ಸರ್, ನೀವು ಯಾವುದೇ ಚುನಾವಣೆ ಆದರೂ ಸ್ಟ್ರಾಟಜಿಯನ್ನು ಮಾಡ್ತೀರಾ, ಆದರೆ ಬೆಂಗಳೂರು ಗ್ರಾಮಾಂತರ ವಿಚಾರದಲ್ಲಿ ಯಾಕೆ ನಿಮ್ಮ ಲೆಕ್ಕಾಚಾರಗಳು?
ನೋಡಪ್ಪ, ನಾನು ಓವರ್ ಕಾನ್ಫಿಡೆಂಟ್ ಇದ್ದೆ, ನಂಬರ್ 1. ಟೈಮ್ನ ನಾನು ಡಿವೋಟ್ ಜಾಸ್ತಿ, ಇಡೀ ರಾಜ್ಯ ಸುತ್ತಬೇಕಾಯ್ತು. ನಾನು ಸೋಲನ್ನು ಒಪ್ಕೊಳ್ತೀನಿ, ಇದು ನನ್ನ ಪರ್ಸನಲ್ ಡಿಫೀಟ್ ಅಂತ ನಾನು ಒಪ್ಕೊಳ್ತೀನಿ. ಮೂರನೇದು, ಅವರು ಒಳ್ಳೆ ಸ್ಟ್ರಾಟಜಿ ಮಾಡಿದ್ದಾರೆ ದಳದವರು, BJPಯವರು ಒಳ್ಳೆ ನಾನ್ ಕಾಂಟ್ರವರ್ಷಿಯಲ್ ಕ್ಯಾಂಡಿಡೇಟ್ನ ಹಾಕಿದ್ದಾರೆ. ಅವರು ದಳದಲ್ಲೇ ಇದು ನಿಲ್ಲಿಸಬೇಕಾಯ್ತು, ದಳಕ್ಕೆ ವೋಟ್ ಬರೋದಿಲ್ಲ ಅಂದ್ಬಿಟ್ಟು BJPಗೆ ಅವ್ರ ಫ್ಯಾಮಿಲಿ ಮೆಂಬರ್ ನಿಲ್ಲಿಸಿದ್ದಾರೆ. ಅದು ವೋಟ್ ವರ್ಕೌಟ್ ಆಗಿದೆ. ಏನು ನಮ್ಮ ಕ್ಯಾಂಡಿಡೇಟ್ ಬಗ್ಗೆ ಆ್ಯಂಟಿ ಇನ್ಕಂಬೆನ್ಸಿ ವೇವ್ ಇರಲಿಲ್ಲ, ಇರಲಿ, we have lost it.
ಅಲ್ಲ,
ಸೋಲು ಸೋಲೆ.
ಮೈತ್ರಿ ಅಷ್ಟೇ ವರ್ಕೌಟ್ ಆಯ್ತಾ, ಇಲ್ಲ ಬೇರೆ ಏನಾದರೂ ಅಲ್ಲಿ ಫ್ಯಾಕ್ಟರ್ ವರ್ಕೌಟ್ ಆಗಿದೆ ಅಲ್ಲಿ ಅಂತ? ಅಂದ್ರೆ ನಿಮ್ಮ ಪಕ್ಷದಲ್ಲೇ ಎಲ್ಲ
ವೋಟ್ ಬರೋದೆಲ್ಲ ಬಂದಿದೆ ರೀ, ವೋಟ್ ಎಷ್ಟು ಬರಬೇಕು ಅಷ್ಟು ಬಂದಿದೆ. ಮೊದಲೇ 1.5 ಲಕ್ಷ ವೋಟ್ ಅವ್ರಿಗೆ ಜಾಸ್ತಿ ಇತ್ತು, ಇನ್ನು ಸ್ವಲ್ಪ ಜಾಸ್ತಿ ಆ್ಯಡ್ ಆಗಿದೆ.
ಸರ್, ಜೊತೆಯಲ್ಲಿದ್ದವರೇ
ಕನಕಪುರದಲ್ಲಿ ನಿರೀಕ್ಷೆ ಇತ್ತು ಸರ್ ನಿಮಗೆ, ಕನಕಪುರದಲ್ಲಿ ನಿರೀಕ್ಷೆ ಮಾಡಿದಷ್ಟು ಲೀಡ್ ಬಂದಿಲ್ಲ.
60,000 ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು, ಮಿನಿಮಮ್ 50,000 ರಿಂದ 60,000, 25,000 ಕಡಿಮೆ ಆಗಿದೆ.
ಸರ್, ಮಾಗಡಿ, ಕುಣಿಗಲ್ಲು, ಆನೇಕಲ್ಲು ನಿಮ್ಮ ಪಕ್ಷದ ಶಾಸಕರೇ ಇದ್ದರು.
ಇಲ್ಲ, ಅಲ್ಲೆಲ್ಲ ಓಟ್ ಬಂದಿದೆ ರೀ. ಮಾಗಡಿ ಕುಣಿಗಲ್ ನಮಗೇನು ಓಟ್ ಬಂದಿದೆಯೋ ಬಂದಿದೆ. ಮಾಗಡಿ ಕುಣಿಗಲ್ಲು ರಾಮನಗರದಲ್ಲೆಲ್ಲ ಏನು ಮಾಡೋದು, ನಮಗೆ ಮೇಜರ್ ರೇಟ್ ಆಗಿರೋದು ಇಲ್ಲಿ ಬೆಂಗಳೂರು ಸಿಟಿಲಿ.
ಸೌತ್ ಮತ್ತು ರಾಜರಾಜ.
ಅಲ್ಲಿ ಓಟ್ ಅಸೆಂಬ್ಲಿಗೆ ಏನು ಬಂದಿದೆ ಬಂದಿದೆ, ಆ ದಳದ ಓಟ್ ಅಲ್ಲಿ ಶಿಫ್ಟ್ ಆಗಿದೆ.
ಸರ್, ಕನಕಪುರ ಮತ್ತು ರಾಮನಗರ ಜಿಲ್ಲೆಯಲ್ಲಿ ಡಿ.ಕೆ. ಶಿವಕುಮಾರ್ ಮತ್ತು ದೇವೇಗೌಡರ ಕುಟುಂಬಕ್ಕೆ ಹಿಂದಿನಿಂದಲೂ ಜಿದ್ದಾಜಿದ್ದಿ. ಈ ಬಾರಿ ಅವರಿಗೆ ಮುನ್ನಡೆ ಸಿಕ್ಕಿದೆ. ಮುಂದೆ ಏನು ಸ್ಟ್ರಾಟಜಿ ನಿಮ್ಮದು?
ನೋಡೋಣ, ಅವರು ಸೋತಿದಾರಲ್ಲ, ದೇವೇಗೌಡರು ಸೋತಿದಾರಲ್ಲ, ಕುಮಾರಸ್ವಾಮಿನೂ ಸೋತಿದಾರಲ್ಲ,
ಸೋತಿದ್ದಾರೆ ಸಾಕಷ್ಟು ಬಾರಿ, ನೀವು ಗೆದ್ದಿದ್ದೀರಿ. ಈ ಬಾರಿ ಅವರು ಮುನ್ನಡೆ ಆಗಿದೆ.
ಮಗನೂ ಸೋತಿದಾರಲ್ಲ, ಸೊಸೆನೂ ಸೋತಿದಾರಲ್ಲ ಕನಕಪುರದಲ್ಲಿ. ಗೌಡರು ಸೋತವ್ರೆ, ಕುಮಾರಸ್ವಾಮಿನೂ ಸೋತವ್ರೆ, ಅನಿತಕ್ಕನೂ ಸೋತವ್ರೆ, ನಿಖಿಲು ಸೋತವ್ರೆ, ಈಗ ಸುರೇಶ್ ಸೋತಿದ್ದಾರೆ.
ಚನ್ನಪಟ್ಟಣದಲ್ಲಿ ಆ ಕಡೆ ರೆಡಿ ಆಗುತ್ತೆ ಅಂತ, ಚನ್ನಪಟ್ಟಣದಲ್ಲಿ ಆ ಕಡೆ ರೆಡಿ ಆಗುತ್ತಾ ಅಂತ ಮತ್ತೆ.
ಸದ್ಯಕ್ಕೆ ಈಗ ಮಾತಾಡೋಣ, ನೋಡಕ್ಕೆ ಚನ್ನಪಟ್ಟಣದ ಜನ ಏನು ಹೇಳ್ತಾರೋ ಕೇಳೋಣ ಫಸ್ಟ್. Thank you. ಹೊಟ್ಟೊಳಗೆ ನಮ್ಮ ಹೊಸ MLC ಬಂದಿದ್ದಾರೆ ಅವ್ರಿಗೆ.
ಬರೀ ಶ್ರೀನಿವಾಸ್, ಬರ್ರಿ ಬೇಗ.
ಓ, 2 ಗಂಟೆ ಬಂದಿದ್ಯಾ?
ಬರ್ರಿ ಶ್ರೀನಿವಾಸ್, ಬರ್ರಿ. ಚಾಲ್ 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 ಹಾಕು ನೀವೇ.